Hi friends, welcome back to my channel. Friends, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಆದಂತಹ ಒಂದು ಮನಿ ಸೇವಿಂಗ್ ಟಿಪ್ಸನ್ನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅದು ಯಾವುದು ಅಂತ ನೀವು ಕೇಳ್ತಾ ಇದ್ದೀರಾ. ಆಲ್ರೆಡಿ ನೀವು ತಮ್ನಿಲ್ನಲ್ಲಿ ನೀವು ಅರ್ಧ ನೋಡಿರ್ತೀರಾ, ಅದು ಯಾವುದು ಅಂತ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಪ್ರತಿದಿನ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿನ ನಾವು save ಮಾಡ್ಕೊಂಡು ಬರೋದ್ರಿಂದ ವರ್ಷಕ್ಕೆ ನಾವು ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಯಲ್ಲಿರುತ್ತೆ, ನಮ್ಮ ಕೈಯಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದರೂ ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಫ್ರೆಂಡ್ಸ್, ಇದನ್ನ ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ಮನೆ ನಾವು ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಮನೇಲೇ ಇರ್ತೀವಿ ಅನ್ನುವಂತಹ ಹೌಸ್ ವೈಫ್ ಆಗಿರ್ಬೋದು, ಇಲ್ಲ ಹೊರಗಡೆ ಹೋಗಿ ದುಡಿತಾ ಇರುವಂಥ ಹೆಣ್ಮಕ್ಳಾಗಿರ್ಬೋದು. ಈಗ ಯಾರು ತಾನೇ ಒಂದು ರೂಪಾಯಿ ಸಿಗಲ್ಲ ಹೇಳಿ? ಪ್ರತಿದಿನ ಒಂದು ರೂಪಾಯಿ ಸಿಗೋದು ಏನು ಕಷ್ಟ ಏನಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಪ್ರತಿದಿನ ಒಂದೊಂದು ರೂಪಾಯಿನ ನಾವು save ಮಾಡ್ಕೊಬರೋದ್ರಿಂದ. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಮಾರುಕಟ್ಟೆಗಳಲ್ಲಿ ವ್ಯಾಪಾರ ಮಾಡುವಂಥವ್ರು, ಡೈಲಿ ಬಿಸ್ನೆಸ್ ಮಾಡುವವರು, ಡೈಲಿ ಹಣ ನೋಡ್ತಾ ಇರ್ತಾರೆ ನೋಡಿ, ಅಂಥವ್ರು ತುಂಬ ಈಸಿಯಾಗಿ ಈ ಮನಿ ಸೇವಿಂಗ್ನ ಮಾಡ್ಬೋದು ಫ್ರೆಂಡ್ಸ್. ಆದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ನೀವು ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಮತ್ತು ಇನ್ನೊಂದು ಏನು ಹೇಳಿದ್ರೆ, ನನ್ನ ಎಲ್ಲ ಸಬ್ಸ್ಕ್ರೈಬು ಮತ್ತು ನನ್ನ ಎಲ್ಲ ವ್ಯೂವರ್ಸ್ಗಳ ಹತ್ರ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನಮ್ಮ ಚಾನಲ್ನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಮತ್ತು ಯಾಕೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಆಲ್ರೆಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರಿಗಿಂತ ಹೆಚ್ಚಾಗಿ ಮಾಡ್ದೇ ನೋಡೋರ ಸಂಖ್ಯೆನೇ ಜಾಸ್ತಿ ಆಗಿದೆ. ಯಾಕೆ ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದ್ರಿಂದ ನಮಗೆ ಒಂದು ಎಂಕರೇಜ್ ಬರುತ್ತೆ. ಮತ್ತು ಇನ್ನೂ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನಾವು ನಮ್ಮ ನಮ್ಮ ಜನಗಳಿಗೋಸ್ಕರ, ನಮ್ಮ ಅಂದರೆ ನಮ್ಮ ಜನಗಳಿಗೂ ಮತ್ತು ನಮ್ಮ ಸಬ್ಸ್ಕ್ರೈಬ್ಗಳಿಗೋಸ್ಕರ ಹಾಕಬೇಕು ಅನ್ನೋ ಒಂದು ಇಂಟ್ರೆಸ್ಟು ನಮಗೆ ಬರೋದ್ರಿಂದ ಇನ್ನೂ ಒಳ್ಳೆ ಒಳ್ಳೊಳ್ಳೆಯ ಟಿಪ್ಸ್ಗಳನ್ನ ತರೋಕ್ಕೆ ನಮಗೂ ಇಂಟ್ರೆಸ್ಟ್ ಬರುತ್ತಲ್ವ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋಸ್ಗಳನ್ನ ಎಂಡ್ ತನಕನೂ ನೋಡಿ ಅಂತ ಹೇಳ್ತೀನಿ. ಮತ್ತು ಈ ಟಿಪ್ಸ್ಗಳನ್ನ ನೀವು ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ನೀವು ಚೆನ್ನಾಗಿರಲಿ, ಅವರು ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ಆದಷ್ಟು ಬೇಗ ಹೋಗಿ ನಾವು ವೀಡಿಯೋನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್ ನೋಡಿ, ನಾನು ನಿಮಗೋಸ್ಕರ ಒಂದು ಮಂತ್ಲಿ ಅಂದರೆ ಇಯರ್, ಮಂತ್ಲಿ ಮತ್ತು ಇಯರ್ ಅಂದರೆ ತಿಂಗಳದು ಮತ್ತು ವರ್ಷಕ್ಕೆ ವರ್ಷಕ್ಕೆ ನಮಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅನ್ನೋ ಒಂದು ಮನಿ ಸೇವಿಂಗ್ ಅಂತ ಆದಂಥದ್ದನ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಈ ಮನಿ ಸೇವಿಂಗು ಸೂಪರ್ ಆದಂತಹ ಮನಿ ಸೇವಿಂಗ್ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈ ಮನಿ ಸೇವಿಂಗ್ನ ಯಾರು ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್. ಕಾಲೇಜ್ಗೆ ಹೋಗ್ತಾ ಇರುವಂತಹ ಸ್ಟೂಡೆಂಟ್ಸ್ ಮಾಡ್ಬೋದು, ಸ್ಕೂಲ್ಗೆ ಹೋಗ್ತಾ ಇರುವಂತಹ ಮಕ್ಳುಗಳು ಮಾಡ್ಬೋದು, ಇಲ್ಲ ನಾವು ಹೌಸ್ ವೈಫು ಮನೇಲೇ ಇರ್ತೀವಿ, ನಮಗೇನು ಮಾ ಕೆಲಸಗಳಿಲ್ಲ ಅಂತ ಅಂದವರು ಸಹ ಪ್ರತಿದಿನ ಒಂದು ರೂಪಾಯಿ ಒಂದು ರೂಪಾಯಿನ save ಮಾಡ್ಕೊಂಡು ಬರ್ಬೋದು. ಮತ್ತು ಜಾಬ್ಗೆ ಹೋಗ್ತಾ ಇರೋರು ಆಗಿರ್ಬೋದು, ಇಲ್ಲ ನಮ್ಮ ಹೆಣ್ಮಕ್ಳೇ ಮಾಡಬೇಕು ಅಂತ ಏನಿಲ್ಲ, ಇದನ್ನ ನಮ್ಮ ಗಂಡು ಮಕ್ಕಳು ಸಹ ಈ ಮನಿ ಸೇವಿಂಗ್ನ ತುಂಬ ಈಸಿಯಾಗಿಯೇ ಮಾಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಮಂತ್ಲಿ ಮನಿ ಸೇವಿಂಗ್ tips ಅಂತ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ನೋಡಿ. ಅಂದರೆ ಮೊದಲನೇ ತಿಂಗಳು ಅಂದರೆ ಮೊದಲನೇ ಮಂತ್ ಅಂದರೆ ಮೊದಲನೇ ತಿಂಗಳು ಮೊದಲನೇ ದಿನ ನೀವು ಕ್ಯಾಲೆಂಡರಲ್ಲಿ ನೀವು ಗುರ್ತು ಹಾಕೋಬಿಡಿ. ಮೊದಲನೇ ದಿನ ಒಂದು ರೂಪಾಯಿ save ಮಾಡಿ, ಎರಡನೇ ದಿನ ಎರಡು ರೂಪಾಯಿ, ಮೂರನೇ ದಿನ ಮೂರು ರೂಪಾಯಿ, ನಾಲ್ಕನೇ ದಿನ ನಾಲ್ಕು ರೂಪಾಯಿ, ಐದನೇ ದಿನ ಐದು ರೂಪಾಯಿ. ಅಂದರೆ ಪ್ರತಿದಿನ ಅಂದರೆ ಮೊದಲನೇ ದಿನ ಒಂದು ರೂಪಾಯಿ ಆದರೆ ಎರಡನೇ ದಿನಕ್ಕೆ ನೀವು ಎರಡು ರೂಪಾಯಿ ಹಾಕಬೇಕಾಗುತ್ತೆ, ಮೂರನೇ ದಿನಕ್ಕೆ ಮೂರು ರೂಪಾಯಿ ಹಾಕಬೇಕಾಗುತ್ತೆ. ಆ ರೀತಿ ಅಂದರೆ ಒಂದೊಂದು ರೂಪಾಯಿನ ನೀವು ಹೆಚ್ಚಿಸ್ತಾ ಹೋಗ್ತಾ ಇರಬೇಕಾಗುತ್ತೆ ನೋಡಿ. ಈ ರೀತಿ ನೀವು ಹತ್ತು ದಿನ ತನಕ ಮಾಡ್ಕೊಳ್ಳಿ. ನೆಕ್ಸ್ಟು ಅಂದರೆ ಅದೇ ಮೆಥಡಲ್ಲೇ ಫ್ರೆಂಡ್ಸ್ ಮತ್ತೆ ಇನ್ನೊಂದು ಹತ್ತು ದಿನ ಮಾಡ್ಕೊಳ್ಳಿ, ಇಪ್ಪತ್ತನೇ ತಾರೀಕು ತನಕ. ಮತ್ತೆ ನೀವು ಮೂವತ್ತನೇ ತಾರೀಕು ಮೂವತ್ತನೇ ತಾರೀಕು ತನಕನೂ ಸಹ ಅದೇ ಮೆಥಡಲ್ಲೇ ಮಾಡ್ಕೊಳ್ಳಿ ನೋಡಿ. ಒಂದು ಮಂತಿಗೆ ನಾನಿಲ್ಲಿ ಒಂದು ದಿನ ರೆಸ್ಟ್ ಕೊಡಿ, ಅಂದರೆ ಮೂವತ್ತ ಒಂದು ದಿನ ನೀವೇ ನೀವು ಒಂದು ರೂಪಾಯಿನ save ಮಾಡುವಂಥ ಅವಶ್ಯಕತೆ ಇರಲ್ಲ ನೋಡಿ. ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕನೂ ನೀವು ಪ್ರತಿದಿನ ಒಂದು ರೂಪಾಯಿ ಒಂದು ಅಂದರೆ ಮೊದಲನೇ ದಿನ ಒಂದು ರೂಪಾಯಿ ಆದರೆ ಎರಡನೇ ದಿನ ಎರಡು ರೂಪಾಯಿ, ಮೂರನೇ ದಿನ ಮೂರು ರೂಪಾಯಿ, ಹಾಗೆ ಒಂದೊಂದು ದಿನವೂ ಒಂದೊಂದು ದಿನವೂ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಆ ಥರ ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ಹೋಗೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಯಾರು ಬೇಕಾದ್ರೂ ಈ ಮನಿ ಸೇವಿಂಗ್ನ ಮಾಡ್ಬೋದು, ತುಂಬ ಈಸಿಯಾಗಿಯೇ ಮಾಡ್ಬೋದು. ಈ ಅಂದರೆ ಪ್ರತಿ ಅಂದರೆ ಒಂದು ರೂಪಾಯಿ ಯಾರ ಹತ್ರ ಇರಲ್ಲ ಹೇಳಿ? ಈಗಿನ ಜನ್ರೇಷನಲ್ಲಿ ಒಂದು ರೂಪಾಯಿ ಕಾಯಿನ್ ಅಂತ ಅನ್ನೋದು ತುಂಬ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರ ಹತ್ರನೂ ಒಂದು ರೂಪಾಯಿ ಇರಲ್ವಾ? ಇದ್ದೇ ಇರುತ್ತಲ್ವ ಫ್ರೆಂಡ್ಸ್. ನಮ್ಮದಲ್ಲ ಅಂತ ಒಂದು ರೂಪಾಯಿನ ಒಂದು ಉಂಡಿ ಮಾಡಿಟ್ಕೊಬಿಟ್ಟು ಆ ಉಂಡಿಗೆ ಹಾಕ್ಬಿಟ್ರೆ ನೀವು ಆಯಿತು ಫ್ರೆಂಡ್ಸ್, ಅದೇ ನಿಮಗೆ ವರ್ಷಕ್ಕೆ ಅಂದರೆ ನೋಡಿ ನೆಕ್ಸ್ಟು ಅಂದರೆ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕಿನ ತನಕನೂ ಮೊದಲನೇ ದಿನ ಒಂದು ರೂಪಾಯಿ ಆದರೆ ಎರಡನೇ ದಿನ ಎರಡು ರೂಪಾಯಿ, ಮೂರನೇ ದಿನ ಮೂರು ರೂಪಾಯಿ, ಈ ರೀತಿ ಪ್ರತಿ ದಿನವೂ ನೀವು ಒಂದೊಂದು ದಿನ ಒಂದೊಂದು ದಿನ ಕಳೀತಾ ಕಳೀತಾ ಇದ್ದ ಹಾಗೆಯೇ ನೀವು ಒಂದೊಂದು ರೂಪಾಯಿನ ಜಾಸ್ತಿ ಮಾಡ್ಕೊತಾ ಬರಬೇಕಾಗುತ್ತೆ ನೋಡಿ. ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನೋಡಿ ನೂರ ಎಂಬತ್ತು ದಿನಕ್ಕೆ ಅಂದರೆ ನೂರ ಎಂಬತ್ತು ದಿನಕ್ಕೆ ನೂರ ಎಂಬತ್ತು ರೂಪಾಯಿ ಆಗುತ್ತೆ ನೋಡಿ. ನೂರ ಎಂಬತ್ತು ದಿನಕ್ಕೆ ನೂರ ಎಂಬತ್ತು ರೂಪಾಯಿ ಆಗುತ್ತೆ ಅಂದರೆ ಇದೇ ವರ್ಷಕ್ಕೆ ಅಂದರೆ ನಮಗೆ ವರ್ಷಕ್ಕೆ ಅಂತಂದರೆ ಮುನ್ನೂರ ಅರವತ್ತೈದು ದಿನ ಅಲ್ವಾ? ಮುನ್ನೂರ ಅರವತ್ತೈದು ದಿನಕ್ಕೆ ಅರವತ್ತ ಆರು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಒಂದು ರೂಪಾಯಿ ಅಂತ ಅಂದ್ಬಿಟ್ಟು ನಾವು ಕೇವಲವಾಗಿ ನೋಡಬಾರ್ದು. ಒಂದೊಂದು ರೂಪಾಯಿನ ಸೇರಿಸಿದ್ರೇ ನಮಗೆ ನಮ್ಮ ಕೈಲಿ ಒಂದು ದೊಡ್ಡ ಅಮೌಂಟೇ ನೋಡ್ಬೋದು ಅಂತ ಹೇಳ್ಬೋದು. ಹನಿ ಹನಿ ಸೇರಿದರೆ ಹಳ್ಳ ಅಂತ ಗಾದೆನೇ ಇದೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನಾವು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಅಂತ ಅಂದ್ಬಿಟ್ಟು ನಮ್ಮದಲ್ಲ ಅಂತ ಎತ್ತಿಟ್ಕೊ ಬಂದ್ರೂ ಸಹ ನಾವು ತುಂಬ ಈಸಿಯಾಗಿ ಮನಿ ಸೇವಿಂಗ್ನ ಮಾಡ್ಬೋದು. ಈಗ ನಮ್ಮ ಮನೇಲಿರುವಂತಹ ಹೆಣ್ಮಕ್ಳಾಗಿರ್ಬೋದು ಇಲ್ಲ ಗಂಡು ಮಕ್ಕಳಾಗಿರ್ಬೋದು, ಅಂಗಡಿಗಳಿಗೆಲ್ಲ ಹೋಗ್ತೀರಾ, ಆಗ ಅವರು ಚೇಂಜ್ ಕೊಡ್ತಾರೆ. ಅದರಲ್ಲಿ ಒಂದು ರೂಪಾಯಿ ಅಂತ ಎತ್ತಿಟ್ಬಿಡಿ, ಒಂದು ಉಂಡಿ ಮಾಡ್ಕೊಂಡು ಇಟ್ಕೊಬಿಡಿ. ಒಂದು ಉಂಡಿ ಮಾಡಿಕೊಂಡು ಅದರಲ್ಲಿ ಒಂದು ರೂಪಾಯಿ ಅಂತ ಪ್ರತಿದಿನ ಒಂದು ರೂಪಾಯಿ ಆಗಿರ್ಬೋದು, ನೆಕ್ಸ್ಟ್ ಎರಡನೇ ದಿನ ಎರಡು ರೂಪಾಯಿ ಆಗಿರ್ಬೋದು, ಮೂರನೇ ದಿನ ಮೂರು ರೂಪಾಯಿ, ಆ ರೀತಿ ನೀವು ಕೌಂಟ್ ಮಾಡ್ಕೊಂಡು ಕೌಂಟ್ ಮಾಡಿಕೊಂಡು ಅಂದರೆ ಕ್ಯಾಲೆಂಡರ್ ಮುಖಾಂತರವಾಗಿ ನೀವು ಕೌಂಟ್ ಮಾಡ್ಕೊಂಡು ಕೌಂಟ್ ಮಾಡಿಕೊಂಡು ಆ ಅಮೌಂಟನ್ನ ನೀವು ಉಂಡಿಗೆ ಹಾಕಿ ಎತ್ತಿಟ್ಕೊಂಡು ಬರೋದ್ರಿಂದ ನೋಡಿ, ನೂರ ಎಂಬತ್ತು ಎಂಬತ್ತು ದಿನಕ್ಕೆ ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಅದೇ ನೀವು ವರ್ಷಕ್ಕೆ ನಿಮಗೆ ನಿಮ್ಗೆ ಎಷ್ಟಾಗುತ್ತೆ? ಮುನ್ನೂರ ಅರವತ್ತೈದು ದಿನ ಅಂತಂದರೆ ಅದೇ ವರ್ಷಕ್ಕೆ ನಿಮಗೆ ಅರವತ್ತ ಆರು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಅಮೌಂಟನ್ನ ನಾವು save ಮಾಡೋಕ್ಕೆ ನಾವು ಹೊರ್ಗಡೆನೇ ಹೋಗಿ ದುಡಿಬೇಕಾ? ಇಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸಿ ನಾವು ಮಾಡೋದ್ರಿಂದ ಸಾಕಷ್ಟು ಹಣನ ನಾವು ಉಳಿತಾಯ ಮಾಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮೇನಾಗಿ ನಮಗೆ ಬೇಕಾಗಿರೋದು ನಾವು save ಮಾಡಬೇಕು, ನಾವು ಹಣ ಇಟ್ಕೋಬೇಕು, ನಾವು ಹಣನ ಖರ್ಚು ಮಾಡಬಾರ್ದು. ಅಂದರೆ ಈಗ ಸುಮ್ಮ ಸುಮ್ಮನೆ ವೇಸ್ಟ್ ವೇಸ್ಟಾಗೆಲ್ಲ ಹಣ ಖರ್ಚು ಮಾಡ್ತೀವಲ್ವ, ಆ ರೀತಿ ಎಲ್ಲ ಮಾಡ್ದೇ ನಮಗೆ ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟೇ ಅಂತ ಅಂದ್ಕೊಂಡು ನಮ್ಮ ಮೈಂಡ್ ಸೆಟ್ಟಲ್ಲಿ ನಮಗೆ ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟೇ, ನಮಗೆ ಒಂದು ರೂಪಾಯಿಂದನೇ ಒಂದು ದೊಡ್ಡ ಅಮೌಂಟನ್ನ ನೋಡೋಕ್ಕಾಗೋದು ಅಂತ ನಾವು ತಿಳ್ಕೊಂಡು ಒಂದೊಂದು ರೂಪಾಯಿನೂ ಸಹ ನಾವು save ಮಾಡ್ಕೊಂಡು ಬರೋದ್ರಿಂದ ನಮ್ಮ ಕೈಯಲ್ಲಿ ಸಾಕಷ್ಟು ಹಣನೇ ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ವರ್ಷಕ್ಕೆ ನಮಗೆ ನೋಡಿ ಒಂದು ರೂಪಾಯಿ ಅಂತ save ಮಾಡ್ಕೊ ಬಂದ್ರೂ ನಮಗೆ ವರ್ಷಕ್ಕೆ ಅರವತ್ತಾರು ಸಾವಿರದ ಏಳ್ನೂರ ತೊಂಬತ್ತ ತೊಂಬತ್ತೈದು ರೂಪಾಯಿ ಆಯ್ತಲ್ವ. ನೋಡಿ, ಇದು ತುಂಬ ಈಸಿ ಮೆಥಡ್ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ, ಈಗ ನಮ್ಮ ಹೆಣ್ಮಕ್ಳು ಹೊರ್ಗಡೆ ಎಲ್ಲ ಹೋಗಿ ದುಡಿತಾ ಇರ್ತಾರೆ, ಊರಿಂದ ಊರಿಗೆಲ್ಲ ಹೋಗಿ ದುಡಿತಾರೆ ಫ್ರೆಂಡ್ಸ್, ಊರಿಂದ ಊರಿಗೆಲ್ಲ ಹೋಗಿ ದುಡಿತಾರೆ. ಮತ್ತು ಆ ಮನೆ ಹತ್ರ ಯಾವ್ದಾದ್ರು ಒಂದು ಕೆಲಸ ಇದೆ ಅಂತ ಅಂದರೆ ಅಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ಮನೇಲೂ ಕೆಲಸ ಮಾಡಿಕೊಂಡು ಮನೇಲಿರೋರ್ನೆಲ್ಲ ನೋಡಿಕೊಂಡು ಹೊರ್ಗಡೆನೂ ಹೋಗಿ ದುಡಿಯುವಂತಹ ಈ ಹೆಣ್ಮಕ್ಳಿಗೆ ಈ ಹೆಣ್ಮಕ್ಳಿಗೆ ನಾವು ಗ್ರೇಟ್ ಅಂತಲೇ ಹೇಳಬೇಕು. ಯಾಕೆ ಅಂತಂದರೆ ದೇವರು ಅಂದರೆ ಲಕ್ಷ್ಮೀದೇವಿ ಅವ್ರಿಗೆ ಅಷ್ಟು ಶಕ್ತಿನ ಕೊಟ್ಟಿರ್ತಾರೆ ಫ್ರೆಂಡ್ಸ್ ಅಲ್ವಾ. ಹಾಗಾಗಿ ನಮ್ಮ ಹೆಣ್ಣುಮಕ್ಕಳು ಏನು ಸಾಮಾನ್ಯ ಅಂತೂ ಅಲ್ಲ. ಯಾಕೆ ಅಂತಂದರೆ ನಮ್ಮ ಹೆಣ್ಮಕ್ಳು ಮನೇಲೂ ದುಡ್ಕೊಂಡು ಹೊರ್ಗಡೆನೂ ದುಡ್ಕೊಂಡು ಪ್ರತಿಯೊಂದರಲ್ಲೂ ಸಹ ನಾವು ನಮ್ಮ ಹೆಣ್ಮಕ್ಳು ಬುದ್ಧಿವಂತಿಕೆಯಿಂದ ಹಣನ ಉಳಿಸ್ಕೋತಾನೆ ಬರ್ತಾರೆ ಹೊರತು ಈಗಿನ ಜನ್ರೇಷನಲ್ಲಿ ಯಾರು ಕಳೆಯುವಂತಹ ಹೆಣ್ಮಕ್ಳು ಯಾರೂ ಇಲ್ಲ. ಹಾಗಾಗಿ ನಾನು ನಮ್ಮ ಹೆಣ್ಮಕ್ಳಿಗೆ ಗ್ರೇಟ್ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ನಮ್ಮ ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ನಮ್ಮ ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಒಂದಿದ್ದದನ್ನ ತ್ರಿಬ್ಬ ಡಬ್ಬಲ್ ಮಾಡ್ಬೋದು, ಡಬ್ಬಲ್ ಇದ್ದದನ್ನ ತ್ರಿಬ್ಬಲ್ ಮಾಡ್ಬೋದು. ಅಷ್ಟು ಶಕ್ತಿನ ದೇವರು ನಮ್ಮ ಹೆಣ್ಮಕ್ಳಿಗೆ ಕೊಟ್ಟಿದ್ದೆ ಅಂತಲೇ ಹೇಳ್ಬೋದು. ಹಾಗಂತ ಹೇಳಿ ನಾನು ಗಂಡು ಮಕ್ಕಳೇನೋ ಕೇವಲ ಅಂತ ನಾನು ಹೇಳಲ್ಲ, ಆದರೆ ಗಂಡು ಮಕ್ಕಳು ಸಹ ಮಾಡ್ಬೋದು. ಆದರೆ ಗಂಡು ಮಕ್ಕಳು ಮೈಂಡೇ ಬೇರೆ ಇರುತ್ತೆ, ಹೆಣ್ಮಕ್ಳು ಮೈಂಡೇ ಬೇರೆ ಇರುತ್ತೆ. ಗಂಡು ಮಕ್ಕಳು ಕೆಲವು ಅಂದರೆ ಎಲ್ಲ ಗಂಡು ಮಕ್ಕಳು ಹಾಗೇ ಇರಲ್ಲ, ಕೆಲವೊಂದು ಗಂಡು ಮಕ್ಕಳು ಮೈಂಡಲ್ಲಿ ಹಣ save ಮಾಡೋದು ಅಂತ ಅನ್ನೋದು ಇರೋದೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಯಾಕೆಂದರೆ ಇದನ್ನ ನಾನು ಆಲ್ರೆಡಿ ನಾನು ನೋಡಿದ್ದೀನಿ, ಹಾಗಾಗಿ ನಾನು ನಿಮಗೆ ಈ ಒಂದು ಮಾತನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.
ನೋಡಿ, ನಮ್ಮ ಗಂಡ್ಮಕ್ಳು ಯಾವ ರೀತಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ಈಗ ಮನಿ save ಮಾಡಬೇಕು ಅಂತ ಅಂತ ಅಂದ್ಕೊಂಡ್ರು ಕೆಲವರು ಬುದ್ಧಿವಂತಿಕೆ ಇರುವಂತಹ ಗಂಡ್ಮಕ್ಳು save ಮಾಡ್ತಾರೆ. ಆದರೆ ಇನ್ನು ಕೆಲವಂತಹ ಗಂಡ್ಮಕ್ಳು ಅಯ್ಯೋ ಇವತ್ತಿರೋರೇ ನಾಳೆ ಇರಲ್ಲ, ಏನಕ್ಕಪ್ಪ ನಾವು save ಮಾಡಬೇಕು, ಇವ್ರು ಯಾವಾಗ ನೋಡಿದ್ರು money save ಮಾಡಿ money save ಮಾಡಿ ಅಂತ ವೀಡಿಯೋಸ್ಗಳು ಹಾಕ್ತಾ ಇರ್ತಾರೆ, ಏನಕ್ಕಪ್ಪ save ಮಾಡಬೇಕು ಅನ್ನೋವಂಥ ಗಂಡ್ಮಕ್ಳು ಸಹ ಇದ್ದಾರೆ. ದರ್ಬಾರಾಗಿ ಖರ್ಚು ಮಾಡುವಂತಹ ಗಂಡ್ಮಕ್ಳು ಇದ್ದಾರೆ. ಅಂಥ ಗಂಡ್ಮಕ್ಳು ಇರ್ತಾರಲ್ವಾ, ಅಂಥ ಗಂಡ್ಮಕ್ಳಿಗೆ ಬುದ್ಧಿ ಹೇಳ್ಕೊಂಡು ಅವರವರ ಹೆಣ್ ಅವರವರ ವೈಫ್ಗಳು ಪ್ರತಿ ಅಂಥ ಗಂಡ್ಮಕ್ಳಿಗೆ ಅಂದರೆ ತಮ್ಮ ಹಸ್ಬೆಂಡ್ಗಳಿಗೆ ಬುದ್ಧಿ ಹೇಳ್ಕೊಂಡು ಆದಷ್ಟು ನೀವು ಅಮೌಂಟ್ನ ಅವ್ರ ಹತ್ರ ಈಸ್ಕೊಂಡು ಪ್ರತಿದಿನ ಒಂದೊಂದು ರೂಪಾಯಿ ಅಂತ ಇರಲ್ವ ಫ್ರೆಂಡ್ಸ್, ಪ್ರತಿದಿನ ಒಂದೊಂದು ರೂಪಾಯಿ ಅಂತ ನೀವು ಅವ್ರ ಹತ್ರನಾದ್ರು ಈಸ್ಕೊಳ್ಳಿ, ಇಲ್ಲ ಯಾವ್ದಾದ್ರು ಒಂದು ಮನೆಗೆ ಸಾಮಾನು ತೊಗೊಂಡು ಬನ್ನಿ ಅಂತ ದುಡ್ಡು ಕೊಟ್ಟಾಗ ಒಂದೊಂದು ರೂಪಾಯಿ ಅಲ್ಲ ಹತ್ರಲ್ಲಾರು save ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಂಡು ಬಂದು ಪ್ರತಿ ಉಳಿದಂಥ ಅಂದರೆ ನಮಗೆ ಅಂಗಡಿಯಿಂದ ಬಂದಂತಹ ಹಣದಲ್ಲಿ ನಾವು ಅಂಗಡಿಗೆ ಹೋಗಿ ನಾವು ಸಾಮಾನು ತೊಗೊಂಡು ಬರ್ತೀವಲ್ವಾ, ಅಲ್ಲಿ ಹೋಗಿ ನಾವು ಒಂದೊಂದು ರೂಪಾಯಿ, ಎರಡು ರೂಪಾಯಿ ಆಗಿರ್ಬೋದು, ಮೂರು ರೂಪಾಯಿ ಆಗಿರ್ಬೋದು, ಈ ರೀತಿ ಸಿಕ್ಕಂತಹ ಹಣವನ್ನೆಲ್ಲ ನಾವು ಒಂದು ಬೌಲ್ ಅಂತ ಇಟ್ಕೊಬಿಟ್ಟು ಆ ಬೌ ಆ ಬೌಲಿಗೆ ನಾವು ಆದಷ್ಟು ನಾವು save ಮಾಡಿಕೊಂಡು ಅಂದರೆ ಒಂದು ಹುಂಡಿಗೆ ಹಾಕ್ಕೊಂಡು ಬರೋದ್ರಿಂದ ಸಾಕಷ್ಟು ಹಣನ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಪ್ರತಿದಿನ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಇದೆಲ್ಲ ಕೇವಲ ಅಂತ ಏನು ಅನ್ನೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಇವತ್ತೊಂದು ದಿನ ಸಣ್ಣ ಅಮೌಂಟ್ ಆಗಿರ್ಬೋದು, ಆದರೆ ನಾಳೆ ದಿನ ಅದು ಒಂದು ದೊಡ್ಡ ಅಮೌಂಟ್ ಆಗಿಯೇ ಬೆಳೆಯುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ನಿಮಗೆ ಸ್ಟಾರ್ಟಿಂಗ್ ಕಷ್ಟ ಅಂತ ಅನಿಸ್ಬೋದು, ಆದರೆ ಹೋಗ್ತಾ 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 ನಿಮಗೆ ಅದೇ ಈಸಿ ಮೆಥಡ್ ಅಂತ ಅನಿಸುತ್ತೆ. ಹಾಗಾಗಿ ಇದು ಒಂದು ಸೂಪರ್ ಆದಂತಹ money saving tips ಅಂತಲೇ ಹೇಳ್ಬೋದು. ಹೇಗೆ ಅಂತಂದರೆ ಪ್ರ ಈಗ ಯಾ ಈಗಿನ ಜನ್ರೇಷನಲ್ಲಿ ಯಾರ ಹತ್ರ ಒಂದು ರೂಪಾಯಿ ಇರಲ್ಲ ಹೇಳಿ? ಪ್ರತಿ ಪ್ರತಿಯವರ ಪ್ರತಿಯೊಬ್ಬರ ಹತ್ರನೂ ಸಹ ಒಂದೊಂದು ರೂಪಾಯಿ ಇದ್ದೇ ಇರುತ್ತಲ್ವಾ. ಹಾಗಾಗಿ ನೋಡಿ, ಪ್ರತಿದಿನ ನಾವು ಈ ರೀತಿ ಒಂದು ಅಮೌಂಟ್ನ ಅಲ್ಲಿ ಇಲ್ಲಿ ವೇಸ್ಟ್ ಮಾಡೋದ್ರ ಬದಲು ನನ್ನ ಮೈಂಡ್ ಅಂದರೆ ಮೇನಾಗಿ ನಿಮಗೆ ಇಲ್ಲಿ ಬೇಕಾಗಿರೋದು ನಿಮ್ಮ ಮೈಂಡ್ ಸೆಟ್ಟು. ನನ್ನ ಮೈಂಡ್ ಸೆಟ್ಟಲ್ಲಿ ಹಣ save ಮಾಡಬೇಕು, ನಾನು ದುಡ್ಡಿಟ್ಕೋಬೇಕು, ಮುಂದೆ ಫ್ಯೂಚರ್ಗಾಗುತ್ತೆ, ಒಂದು ಅಂದರೆ ಟೈಮ್ ಬಂದಾಗ ನಮಗೇನಾರು ಪ್ರಾಬ್ಲಮ್ ಬಂತು ಅಂದರೆ ಯಾರೂ ಬರಲ್ಲ, ಆ ಪ್ರಾಬ್ಲಮ್ಗೆ ಆ ನಾವು save ಮಾಡಿದಂಥ ಅಮೌಂಟೇ ನಮ್ಗೆ ಎಲ್ಪ್ ಮಾಡುತ್ತೆ. ಆಗ ಇನ್ನೊಬ್ರ ಹತ್ರ ಕೈ ಚಾಚಿ ಸಾಲ ಮಾಡೋದು ತಪ್ಪುತ್ತೆ, ಇನ್ನೊಬ್ರ ಹತ್ರ ನಾವು ಹೋಗಿ ಹಣ ಕೊಡಿ ಬಡ್ಡಿಗೆ ಅಂತ ಹೇಳೋದು ತಪ್ಪುತ್ತೆ, ಮತ್ತು ಇನ್ನೊಬ್ರಿಗೆ ನಾವು ಬಡ್ಡಿ ಕಟ್ಟೋದು ಸಹ ನಾವು ತಪ್ಪುತ್ತೆ ಅನ್ನೋ ಮೈಂಡ್ ಮೆಥಡು ನಿಮ್ಮಲ್ಲಿದ್ದರೆ ಖಂಡಿತವಾಗಿಯೂ ಫ್ರೆಂಡ್ಸ್ ಈ ರೀತಿ ನೀವು ಹಣನ ತುಂಬ ಈಸಿಯಾಗಿ ನೀವು save ಮಾಡ್ಕೊ ಬರ್ಬೋದು. ನೋಡಿ, ಈ ಈ ರೀತಿ ನೀವು ಒಂದೊಂದು ರೂಪಾಯಿ, ಎರಡೆರಡು ರೂಪಾಯಿ, ಮೂರು ಮೂರು ರೂಪಾಯಿ ಅಂತ save ಮಾಡ್ಕೊಂಡು ಬಂದ್ರೂ ಸಹ ನಿಮಗೆ ವರ್ಷಕ್ಕೆ ನಿಮ್ಮ ಹತ್ರನೇ ಅರವತ್ತು ಸಾ ಅರವತ್ತ ಆರು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ ಇತ್ತು ಅಂತ ಅಂದಾಗ ನೀವು ಏನಕ್ಕೆ ಹೊರಗಡೆ ಹೋಗಿ ದುಡಿಬೇಕು ಹೇಳಿ ಅಲ್ವಾ? ಆದರೆ ಈಗಿನ ಜನ್ರೇಷನಲ್ಲಿ ಫ್ರೆಂಡ್ಸ್, ಈಗಿನ ಜನ್ರೇಷನ್ ತುಂಬ ಬದಲಾಗಿದೆ. ಹೆಣ್ಮಕ್ಳು ದುಡಿಯೋದ್ರಿಂದ ಸಾಕಷ್ಟು ಹಣನ ಅವರು ಅಲ್ಲೂ save ಮಾಡಿಕೊಂಡು ಅಲ್ಲೂ save ಮಾಡಿಕೊಂಡು ಫ್ಯೂಚರ್ಗೆ ಅದು ಆಗುತ್ತೆ ಅನ್ನೋ ಒಂದು ಮೈಂಡ್ಸೆಟ್ಟು ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಹೆಣ್ಮಕ್ಳು ಯಾರೂ ದಡ್ರಿಲ್ಲ, ಪ್ರತಿಯೊಬ್ಬರು ಬುದ್ಧಿವಂತರಾದ್ರಿಂದ ಆದ್ದರಿಂದ ಪ್ರತಿಯೊಬ್ರಿಗೂ ಸಹ ಬುದ್ಧಿವಂತಿಕೆ ಇರೋದ್ರಿಂದ ಆಕಷ್ಟು ಸಾಕಷ್ಟು ಹಣನ ವೇಸ್ಟಾಗಿ ಖರ್ಚು ಮಾಡೋದನ್ನ ಬಿಟ್ಟು ಖಂಡಿತವಾಗಿಯೂ ಫ್ರೆಂಡ್ಸ್ ಹೇಳ್ತೀನಿ, ನಮ್ಮ ಹೆಣ್ಮಕ್ಳು ಉಳಿತಾಯ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಎಲ್ಲ ನೀವು save ಮಾಡ್ಕೊಂಡು ಬರೋದ್ರಿಂದ ಒಂದು ದೊಡ್ಡ ಅಮೌಂಟೇ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ನಾವು ಒಂದೊಂದು ರೂಪಾಯಿ ಅಂತ ಹೇಳ್ಕೊಂಡು ನಾವು ಕೇವಲವಾಗಿ ಯಾವತ್ತೂ ನೋಡೋಕೆ ಹೋಗ್ಬಾರ್ದು, ಹೌದಲ್ವಾ? ಕೇವಲವಾಗಿ ನೋಡ್ದೇ ಒಂದು ರೂಪಾಯಿ ಆಗಿರ್ಬೋದು, ಎರಡು ರೂಪಾಯಿ ಆಗಿರ್ಬೋದು. ಈಗ ಎಕ್ಸಾಂಪಲ್ ಕೊಡ್ತೀನಿ ಫ್ರೆಂಡ್ಸ್. ಈಗ ಅಂಗಡಿಗಳಿಗೆಲ್ಲ ಹೋಗ್ತಾರೆ, ಮನೆಯಲ್ಲಿ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಅಂಗಡಿಗೆ ಹೋಗ್ತಾರೆ. ಅಲ್ಲಿ ಚೇಂಜ್ ಸಿಕ್ತು ಅಂತ ಹೇಳಿದ್ರೆ ಚೇಂಜ್ ಕೊಡ್ತಾರಲ್ವ ಅಂಗಡೀಲಿ, ಆ ಚೇಂಜ್ ತೊಗೊಂಡು ಬಂದು ನೀವು ಟಿ ವಿ ಮೇಲಾಗಿರ್ಬೋದು, ಫ್ರಿಜ್ ಮೇಲಾಗಿರ್ಬೋದು, ಎಲ್ಲೋ ಒಂದು ಕಡೆ ನೀವು ಇಟ್ಬಿಡ್ತೀರ. ಇಟ್ಬಿಟ್ಟು ಸುಮ್ಮನಾಗ್ಬಿಡ್ತೀರ. ಅದ್ರ ಬದಲು ನೀವು ಆ ಅಂಗಡಿಯಿಂದ ಸಾಮಾನು ತೊಗೊಂಡು ಬಂದಾಗ ಚೇಂಜ್ ಸಿಗುತ್ತಲ್ವ, ಆ ಚೇಂಜನ್ನೆಲ್ಲ ನೀವು ಅಲ್ಲಿ ಇಲ್ಲಿ ಮನೇಲಿ ಇಡೋದ್ರ ಬದಲು ಒಂದು ಉಂಡಿ ಅಂತ ಮಾಡಿಕೊಂಡು ಆ ಉಂಡಿಗೆ ಒಂದು ಆ ಅಮೌಂಟನ್ನ ನೀವು ಒಂದು ಕಡೆ ಒಂದು ಕಡೆ ಶೇಖರಣೆ ಮಾಡೋದ್ರಿಂದ ಆ ಥರಲ್ಲೂ ಸಹ ನಿಮಗೆ ಒಂದು ಒಳ್ಳೆಯ ಅಮೌಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದಲ್ವ ಫ್ರೆಂಡ್ಸ್. ಈಗ ಮುಂದೆ ಬರುವಂತಹ ಪ್ರಾಬ್ಲಮ್ ಆಗಿ ಮುಂದೆ ಬರುವಂಥ ಒಂದು ಯಾವುದೇ ಒಂದು ಸನ್ನಿವೇಶ ಸಂದರ್ಭಗಳಾಗಿರ್ಬೋದು, ನಮಗೆ ಗೊತ್ತಿರುತ್ತಾ? ಇಲ್ಲ ಅಲ್ವಾ? ಇವತ್ತು ಅಂದರೆ ಇವತ್ತೊಂದು ದಿನ ನಾವಿದ್ದೀವಿ, ನಾಳೆ ಇರ್ತೀವಿ ಅಂತ ನಮಗೆ ಗ್ಯಾರಂಟಿ ಇಲ್ಲ ಅಂತ ಅಂದಾಗ ನಾವು ಆದಷ್ಟು ಹಣನ ನಾವು ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಮಕ್ಕಳಿರುವಂಥ ಮನೆಗಳಲ್ಲಿ ಎನಿ ಟೈಮ್ ಹಣ ಇದ್ದೇ ಇರಬೇಕು, ದುಡ್ಡು ಇದ್ದೇ ಇರಬೇಕು ಅಂತ ಹೇಳ್ತೀವಲ್ವ. ಅದೇ ರೀತಿ ಫ್ರೆಂಡ್ಸ್, ಪ್ರತಿಯೊಬ್ಬರು ಮನೇಲೂ ಅಷ್ಟೇ, ಮಕ್ಕಳಿರೋ ಮನೆ ಅಂತ ನಾನು ನಿಮಗೆ ಮೆನ್ಷನ್ ಮಾಡಿ ತಿಳಿಸ್ತಾ ಇಲ್ಲ, ನಾನು ಅದನ್ನ ನಿಮಗೆ ಎಕ್ಸಾಂಪಲ್ ಹಾಕ್ಕೊಟ್ಟಿದ್ದು. ಆದರೆ ಈಗಿನ ಜನ್ರೇಷನಲ್ಲಿ ಪ್ರತಿಯೊಬ್ಬರು ಮನೇಲೂ ಅಷ್ಟೇ ದುಡ್ಡಿದ್ದರೆ ಎಮರ್ಜೆನ್ಸಿಗೆ ಆಗುತ್ತೆ. ಹಾಗಾಗಿ ಆದಷ್ಟು ನೀವು ಒಂದೊಂದು ರೂಪಾಯಿನೂ ಸಹ ಹಿಡ್ ಹಿಡಿದು ನೀವು save ಮಾಡಿಕೊಂಡು ಆ ಅಮೌಂಟನ್ನ ಪ್ರತಿ ಆ ಅಮೌಂಟನ್ನ ನೀವು ಮನೆಯಲ್ಲೇ ನೀವು save ಮಾಡಿಕೊಂಡು ಮನೇಲೇ ಇಟ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಒಂದು ರೂಪಾಯಿ ಎರಡು ರೂಪಾಯಿ ಅಂತ ನೆಗ್ಲೆಕ್ಟ್ ಮಾಡ್ದೇ ನಾವು ಈ ರೀತಿ ಎಲ್ಲ ಶೇಖರಣೆ ಮಾಡ್ಕೊಂಡು ಬಂದರೆ, save ಮಾಡ್ಕೊಂಡು ಬಂದ್ರೂ ಸಹ ನಾವು ವರ್ಷಕ್ಕೆ ನೋಡಿ ಅರವತ್ತಾರು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ ಯಾರು ಕೊಡ್ತಾರೆ ಹೇಳಿ ಅಲ್ವಾ? ಹಾಗಾಗಿ ಈ ರೀತಿ ಈಗ ನಾವು ಅಕಸ್ಮಾತ್ ನೀವೀಗ save ಮಾಡಲ್ಲ ಅಂತಲೇ ಅಂದ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ಈಗ ನಾನು ತೋರಿಸ್ತಂಥ ವೀಡಿಯೋಸು ಬರೀ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೇ ಅಂತ ಅಲ್ಲ, ಇನ್ನು ಯಾರು ಬೇಕಾದರೂ ಮಾಡ್ಬೋದು. ಮಕ್ಕಳಾದರೂ ಮಾಡ್ಬೋದು, ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸ್ಗಳು ಮಾಡ್ಬೋದು, ಯಾರು ಬೇಕು ಹೌಸ್ ವೈಫ್ಗಳಾದರೂ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ಆದರೆ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಮೈಂಡ್ಸೆಟ್ಟು. ನಮ್ಮ ಮೈಂಡ್ಸೆಟ್ಟಲ್ಲಿ ಹೌದಪ್ಪ, ಈಗಿನ ಜನ್ರೇಷನಲ್ಲಿ ಒಂದು ರೂಪಾಯಿನೂ ಸಹ ಕಷ್ಟಪಡೋದು ಅಂದರೆ ಸಂಪಾದನೆ ಮಾಡ ಮಾಡೋಕ್ಕೆ ಕಷ್ಟಪಡ್ತಾರೆ. ನಾವು ಒಂದೊಂದು ರೂಪಾಯಿ ಸಂಪಾದನೆ ಮಾಡಬೇಕು ಅಂದರೂ ತುಂಬ ಕಷ್ಟಪಡಬೇಕು ಅನ್ನೋದನ್ನ ಮನವರಿಕೆ ಮಾಡಿಕೊಂಡು ಅರ್ಥ ಮಾಡಿಕೊಂಡು ನಾವು ಜೀವನದಲ್ಲಿ ನಾವು ಒಂದೊಂದು ರೂಪಾಯಿನೂ ಸಹ ನಾವಿಲ್ಲಿ save ಮಾಡ್ಕೊಂಡು ಬರೋದ್ರಿಂದ ಫ್ರೆಂಡ್ಸ್ ನಾನು ಹೇಳ್ತೀನಿ, ನಾವು ಸಾಕಷ್ಟು ಹಣನ ನಾವಿಲ್ಲಿ ನೋಡ್ಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಇಂತಹ ತುಂಬ ಈಸಿಯಾದಂತಹ ಒಂದು ಮೆಥಡನ್ನ ನಾನು ನಿಮಗೋಸ್ಕರ ತಂದಿನಿ ತಂದಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನು ಶೇರ್ ಮಾಡಿ. ಯಾಕೆ ಅಂತಂದರೆ ನಾವು ಒಬ್ಬರೇ ಬದುಕಿದ್ರೆ, ನಾವು ಒಬ್ಬರೇ ಬೆಳೆದ್ರೆ ಅದು ಸಾಕಾಗಲ್ಲ ಫ್ರೆಂಡ್ಸ್. ನಮ್ಮ ಜೊತೇಲಿರುವಂತಹ ನಮ್ಮ ಫ್ಯಾಮಿಲಿಯವರಾಗಿರ್ಬೋದು, ಇಲ್ಲ ನನ್ನ ಫ್ರೆಂಡ್ಸ್ಗಳಾಗಿರ್ಬೋದು, ಇಲ್ಲ ಮತ್ತೊಬ್ಬರಾಗಿರೋ ಪ್ರತಿಯೊಬ್ಬರನ್ನು ಬೆಳೆಯೋದ್ರಿಂದ ಎಲ್ಲರೂ ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ, ಅವರು ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತೆ ಮತ್ತೆ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫುಲ್ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಮತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Okay friends, bye, take care. ಮತ್ತೊಂದು ಹೊಸದಾದಂತಹ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.